Come to wishful Aduge Mane.
Welcome to wishful Aduge Mane.
ನೋಡಾಶ, ಇವತ್ತೇ ನಾವು ಒಂದು ಕಪ್ ಹೆಸರು ಕಾಳಿಂದ ಒಂದು ತುಂಬ ಹೆಲ್ದಿ ರೆಸಿಪಿನ ಮಾಡೋಣ. ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಇದು.
ಹ್ಞೂ ಹ್ಞೂ
ಸೊ ಹಾಗಾಗಿ ಹೆಸರು ಕಾಳು ಯಾರಿಗೆ ಇಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾರಿಗೆ ಇಷ್ಟ ಆಗಲ್ಲ ಅವರು ಸಹ ತಿಂತಾರೆ.
ಓಕೆ, ನಾವು ಪಲ್ಯ ಇದು ಮಾಡಿರ್ತೀವಿ, ಇದರಲ್ಲಿ ಡಿಫ್ರೆಂಟಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾಳೆ, ನೋಡೋಣ ಬನ್ನಿ.
ಸೊ ಹೌದು ಹೌದು ನೋಡಿ ಆಶಾ, ಇಲ್ಲೊಂದು ಕುಕ್ಕರ್ ತಗೊಂಡಿರೋದು. ಈ ಕುಕ್ಕರ್ ಒಳಗಡೆ ನಾನು ಇವಾಗ ಹೆಸರು ಕಾಳನ್ನು ಹಾಕೋತಾ ಇದ್ದೀನಿ.
ಹಾಂ
ಇದು ಜವಾರಿ ಹೆಸರು ಕಾಳು, ನಾವು ನಮ್ಮ ಗದ್ದೆಯಲ್ಲಿ ಬೆಳೆದಿರೋದು ನಾಟಿ.
ಹಾಂ ಹಾಂ ನಾಟಿ. ಹಾಂ ಹಾಂ
ನಿಮ್ಮ ಹತ್ರ ಯಾವ್ದಿರುತ್ತೆ ಅದನ್ನು ತಗೊಳ್ಳಿ. ನಾಟಿ ಸಿಕ್ಕಿದ್ರೆ ಮಾತ್ರ ಕಂಪಲ್ಸರಿ ತಗೊಳ್ಳಿ, ಆರ್ಗ್ಯಾನಿಕ್ಕು, ಯಾಕಂದರೆ ಅದರಿಂದ ತುಂಬ ಒಳ್ಳೆ ರುಚಿ ಬರುತ್ತೆ.
ಹ್ಞೂ ಹ್ಞೂ ಪ್ರತಿಭಾ, ಇದು ನೆನ್ಸಂಗಿಲ್ವಾ?
ಇಲ್ಲ, ಇದು ನೆನೆಸೋ ಹಂಗಿಲ್ಲ.
ಹ್ಞೂ ಹ್ಞೂ
ಹಾಂ, ಅದನ್ನೇ ಇದು ಡಿಫ್ರೆಂಟಾಗಿ ನಾವು ಉತ್ತರ ಕರ್ನಾಟಕದವ್ರು ಹೆಂಗೆ ಮಾಡ್ತೀವಿ ಅಂತ ಇವತ್ತು ತೋರಿಸ್ತೀನಿ.
ಹಾಂ
ಇದನ್ನು ಇವಾಗ ನಾವು ಒಂದೆರಡು ಸರ್ತಿ ವಾಶ್ ಮಾಡ್ಕೊಂಡು ಬರೋಣ.
ಹಾಂ
ನೋಡಶ, ಇದನ್ನು ನಾವು ನೀಟಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀವಿ. ಒಂದು ಮೂರು ಸಲ ನಾನು ವಾಶ್ ಮಾಡ್ಕೊಂಡಿದ್ದೀನಿ.
ಹಾಂ
ಇವಾಗ ನಾವು ಇದ್ರ ಒಳಗಡೆ ಒಂದೆರಡು ಕಪ್ಪದಷ್ಟು ನೀರನ್ನು ಹಾಕೊಳ್ಳೋಣ. ನೀವು ಒಂದು ಕಪ್ಪು ಇದನ್ನು ತಗೊಂಡ್ರೆ, ಹೆಸರು ಕಾಳು ತಗೊಂಡ್ರೆ ಒಂದು ಎರಡರಿಂದ ಎರಡೂವರೆ ಕಪ್ಪಷ್ಟು ನೀರನ್ನು ಹಾಕೊಳ್ಳಿ. ನೀರಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇದ್ರೆ ನಡೆಯುತ್ತೆ, ಕಡಿಮೆ ಬೀಳಬಾರ್ದು.
ಹ್ಞೂ ಹ್ಞೂ ಓಕೆ.
ಇವಾಗ ಇದ್ರ ಒಳಗಡೆ ಆಶಾ ಒಂದು ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ. ಸ್ವಲ್ಪ ಹಾಕೊಳ್ಳೋಣ, ಯಾಕಂದರೆ ಇದರಿಂದ ಏನಾಗುತ್ತಂದರೆ ಬೇಳೆ ಕುದಿಯುತ್ತಲ್ಲ, ಆ ಟೈಮಲ್ಲಿ ಉಪ್ಪನ್ನು ಬೇಳೆ ಜೊತೆ ಹೊಂದ್ಕೊಂಡ್ಬಿಟ್ರೆ ತುಂಬ ಒಳ್ಳೆ ಟೇಸ್ಟು ಮತ್ತು ಫ್ಲೇವರ್ ಕೊಡುತ್ತೆ.
ಹಾಂ ಓಕೆ.
ಇವಾಗ ಬೇಳೆ ಎಲ್ಲನೂ ಒಂದೇ ಥರ ನೀಟಾಗಿ ಕುದಿಬೇಕು ಅಂತೇಳಿ ಇಲ್ಲಿ ನಾನು ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ.
ನಾವು ಎಣ್ಣೆ ಹಾಕೋದ್ರಿಂದ ಹೆಸರು ಕಾಳು ನೀಟಾಗಿ ಬೇಯುತ್ತಾ? ಎಲ್ಲದು ಒಂದೇ ಥರ?
ಹೌದು, ಎಲ್ಲದೂ ಒಂದೇ ಥರ ಬೇಯುತ್ತೆ. ಆಮೇಲೆ ನೀಟಾಗಿ ಅದ್ರ ಹೊಟ್ಟೆ ಒಡೆಯುತ್ತೆ ಅಂತ ಅಂತೀವಿ ನಾವು.
ಹಾಂ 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 ಹಾಂ
ಸೊ ಹಾಗಾಗಿ ಇವಾಗ ಇದನ್ನ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟಾಶ ಒಂದು ಮೂರಿಂದ ನಾಲ್ಕು ವಿಸಲನ್ನು ತಕ್ಕೊಳ್ಳೋಣ.
ಹಾಂ
ನೀವು ಹೇಗೆ ತೊಗರಿಬೇಳೆ ಬೇಯಿಸ್ಕೊತೀರೋ ಸಾಂಬಾರ್ಗೆ, ದಾಲಕ್ಕೆ, ಅದೇ ಥರ ನಾವು ಇಲ್ಲಿ ಹೆಸರು ಕಾಳನ್ನು ಬೇಯಿಸ್ಕೊಂಡು ಬರೋಣ.
ಹಾಂ
ಸೊ ಇವಾಗ ಇದ್ರದ್ದು ನಾಲ್ಕು ವಿಸಲ್ ಆಗೋ ತನಕ ನಾವಿಲ್ಲಿ ಒಗ್ಗರಣೆನ ಹಾಕೊಳ್ಳೋಣ.
ಹಾಂ
ಒಗ್ಗರಣೆ ಹಾಕೊಳ್ಳೋ ತನಕ ವಿಸಲ್ ಆಗೋದಿರುತ್ತೆ.
ಹೌದು.
ಸೊ ಇಲ್ಲಿ ಒಂದು ಕುಕ್ಕರ್ ಬಾಣಲಿನ ಇಟ್ಕೊಂಡಿರೋದು. ಈ ದಪ್ಪ ಕುಕ್ಕರ್ ಬಾಣಲಿಯಲ್ಲಿ ಅಥವಾ ನೀವು ನಾರ್ಮಲ್ ಕಡಾಯಿನೂ ಇಟ್ಕೋಬೋದು. ಇದು ಚೆನ್ನಾಗಿ ಬಿಸಿ ಆದ ನಂತರ ಇದ್ರ ಒಳಗಡೆ ನಾವು ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ಎರಡು ಸ್ಪೂನ್ ಎಣ್ಣೆ ಸಾಕಾಗುತ್ತೆ ಈ ರೆಸಿಪಿಗೆ. ಇವಾಗ ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಒಂದು ಸ್ವಲ್ಪ ಸಾಸಿವೆನ ಹಾಕೊಳ್ಳೋಣ. ಅದ್ರ ಜೊತೆನೆ ಒಂದು ಸ್ವಲ್ಪ ಜೀರಿಗೆನೂ ಹಾಕೊಳ್ಳೋಣ. ನೋಡಿ, ಇದು ಚೆನ್ನಾಗಿ ಸಿಡಿತಾ ಇದೆ. ಇವಾಗ ಇದ್ರ ಒಳಗಡೆ ಹಸಿ ಮೆಣಸಿನ್ಕಾಯಿನ ಹಾಕೊಳ್ಳೋಣ.
ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀವಿ. ಈ ಥರ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀವಿ.
ಇದರಿಂದ ಒಂದು ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ. ಇವಾಗ ಹಸಿ ಮೆಣಸಿನ್ಕಾಯಿ ಹಾಕೊಂಡ ನಂತರ ಆಶಾ, ಇಲ್ಲಿ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡ್ರಂತ ಒಂದು ಈರುಳ್ಳಿನ ಹಾಕೋತಾ ಇದ್ದೀನಿ.
ಹ್ಞೂ ಹ್ಞೂ ಒಂದು ಈರುಳ್ಳಿ ಸಾಕಾಗತ್ತಾ?
ಚಿಕ್ಕದ ಈರುಳ್ಳಿ ಸಾಕು ಸಾಕು. ಸೊ ಇದನ್ನು ಈರುಳ್ಳಿನೂ ಒಂದು ಸ್ವಲ್ಪ ಕೆಂಪದಾಗ ಆಗೋ ತನಕ ನಾವು ಹುರ್ಕೋಬೇಕು.
ಓಕೆ.
ಸೊ ನೋಡಾಶ, ಇದೆಲ್ಲ ಇವಾಗ ಚೆನ್ನಾಗಿ ಕೆಂಪಾಗಿದೆ ನೋಡು.
ನೋಡಿ, ಈ ಥರ ಫ್ರೈ ಮಾಡ್ಕೊಬೇಕು.
ಹೌದು, ಇವಾಗ ಇದ್ರ ಒಳಗಡೆ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಒಂದು ದಪ್ಪ ಟೊಮೆಟೊನ ನಾನು ತಗೊಂಡಿದ್ದೀನಿ.
ಇದನ್ನು ಸಹ ತುಂಬ ಸಾಫ್ಟ್ ಆಗೋ ತನಕ ನಾವು ಇಲ್ಲಿ ಫ್ರೈ ಮಾಡ್ಕೋಬೇಕು. ಟೊಮೆಟೊನು ಸಹ ಚೆನ್ನಾಗಿ ಸಾಫ್ಟ್ ಆಗಬೇಕು.
ಹ್ಞೂ ಹ್ಞೂ ನೋಡಿ, ಟೊಮೊಟೊ ಸಾಫ್ಟ್ ಆಗಿದೆ. ಈ ಥರ ಟೊಮೊಟೊ ಸಾಫ್ಟ್ ಆದಮೇಲೆ ನಾವು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀವಿ ನೋಡಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀವಿ. ನೋಡಿ, ಬೆಳ್ಳುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಟೊಮೊಟೊ ಜೊತೆಗೆ ಮಿಕ್ಸ್ ಆಗೋ ಥರ. ನೋಡಿ, ಬೆಳ್ಳುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋದ ತಕ್ಷಣ ನಾವು ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಇದು ತುಂಬ ಚೆನ್ನಾಗಿ ಸಾಫ್ಟ್ ಆಗಿದೆ. ಈರುಳ್ಳಿ, ಟೊಮೆಟೊ ಎಲ್ಲ ಸಾಫ್ಟ್ ಆಗತ್ತಲ್ಲ ಅಷ್ಟೇ, ಇದು ಇಶ್ ಈ ಥರ ಆಗಿರಬೇಕು.
ಹೌದು. ಹ್ಞೂ ಹ್ಞೂ ಹ್ಞೂ
ಇವಾಗ ನಾವು ಇದ್ರ ಒಳಗಡೆ ಮಸಾಲೆನ ಹಾಕೊಳ್ಳೋಣ.
ಫ್ಲೇಮ್ನ ಲೋ ಫ್ಲೇಮಲ್ಲಿ ಇಟ್ಕೊಬೇಕು.
ಇಲ್ಲಿ ನೋಡಿ, ಒಂದು ಸ್ವಲ್ಪ ಅರ್ಶಿನದ ಪುಡಿ, ಹಸಿ ಮೆಣಸಿನ್ಕಾಯಿ ಹಾಕೊಳ್ಳೋದ್ರಿಂದ ಇಲ್ಲಿ ನಾವು ಖಾರದ ಪುಡಿನ ಒಂದು ಸ್ವಲ್ಪ ಕಡಿಮೆ ಹಾಕೊಳ್ಳೋಣ, ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ.
ಹಾಂ ಹಾಂ
ಅಕಸ್ಮಾತ್ ನೀವು ಹಸ್ ಹಸಿ ಮೆಣಸಿನ್ಕಾಯಿ ಹಾಕೊಂಡಿಲ್ಲ ಅಂದರೆ ಒಂದು ಸ್ಪೂನಷ್ಟು ಕೆಂಪು ಖಾರದ ಪುಡಿನ ಹಾಕೊಳ್ಳಿ. ಇಲ್ಲಿ ನಮ್ಮದು ಉತ್ತರ ಕರ್ನಾಟಕದ ಖಾರದ ಪುಡಿ ಇದು ಇಲ್ಲ ಅಂದ್ರೂ ಬರೀ ಕೆಂಪು ಖಾರದ ಪುಡಿಯಲ್ಲಿ ನೀವು ಈ ರೆಸಿಪಿನ ಮಾಡ್ಕೋಬೋದು.
ಮಾಡ್ಕೊ ಹಾಂ ಹಾಂ
ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಇಲ್ಲಿ ನಾವು ಗರಂ ಮಸಾಲ ಪೌಡರನ್ನು ಹಾಕೊಳ್ಳೋಣ.
ಹ್ಞೂ ಹ್ಞೂ
ಇಷ್ಟನ್ನು ಹಾಕಿ ಲೋ ಫ್ಲೇಮಲ್ಲಿ ಇದನ್ನು ಜಸ್ಟ್ ಇದ್ರ ಜೊತೆ ಈರುಳ್ಳಿ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೇನು ಇದು ಹುರಿಯೋದು ಬೇಕಾಗಿಲ್ಲ. ಜಸ್ಟ್ ಈ ಥರ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದು ಮಿಕ್ಸ್ ಆದ ನಂತರ ಫ್ಲೇಮನ್ನು ಹೈಯಲ್ಲಿ ಇಟ್ಕೊಂಡು ನಾವು ಏನು ವಿಸಲ್ ತಗೊಂಡು ಬಂದಿದ್ವಲ್ಲ ಆಶಾ, ಹೆಸರು ಕಾಳುದು.
ನೋಡಿ, ಈ ಥರ ಬೆಂದಿದೆ ಅದು. ನೋಡಿ, ಇಷ್ಟು ಸಾಫ್ಟಾಗಿ ಬೇಯಬೇಕು ಅದು. ಆ ಥರ ಬೇಯಿಸ್ಕೊಂಡಿದ್ದೀವಿ.
ಹೌದು, ನಾನು ಅಂದಲ್ಲ ಹೊಟ್ಟೆ ಹೊಡಿಬೇಕು ಅಂತ.
ಹಾಂ ಹಾಂ
ಕಾಳು ನೋಡಿ ಈ ಥರ ನೀಟಾಗಿ ಕುದ್ದಿರಬೇಕು, ಸಾಫ್ಟಾಗಿ.
ಓಕೆ ಹಾಂ ಹಾಂ
ಹಾಗಾಗಿ ಎಣ್ಣೆ ಹಾಕೋಬೇಕು.
ಹಾಂ
ಸೊ ಇವಾಗ ನಾವು ಇದು ಕುದಿಸಿರೋದು ಹೆಸರು.
ಕಾಳನ್ನ ಹಾಕ್ಕೊಳ್ತಾ ಇದ್ದೀವಿ.
ಹೌದು, ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಹೆಸರು ಕಾಳು ಕುದಿಬೇಕಾದ್ರೆ ಒಳಗಡೆ ನೀರು ಉಳಿದಿರುತ್ತಲ್ಲ ಆಶಾ, ಆ ನೀರನ್ನು ನಾವು ಇದು ಇವಾಗ ಪಲ್ಯ ಜೊತೆನೆ ಹಾಕಬೇಕು.
ಹೌದು. ಹ್ಞೂ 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 ಅದು ವೇಸ್ಟ್ ಆಗಲ್ಲ.
ಹಾಂ, ವೇಸ್ಟ್ ಅದನ್ನು ವೇಸ್ಟ್ ಮಾಡಿದರೆ ಟೇಸ್ಟ್ ಹೋಗ್ಬಿಡುತ್ತೆ.
ಹಾಂ ಹಾಂ
ಯಾಕಂದರೆ ಇದಕ್ಕೆ ನಾವು ಈ ಗ್ರೇವಿ ಕನ್ಸಿಸ್ಟೆನ್ಸಿ ಮಾಡ್ತಾ ಇದ್ದೀವಲ್ಲ, ಇದ್ರ ಒಳಗಡೆ ಒಂದು ಸ್ವಲ್ಪ ಬಿಸಿ ನೀರನ್ನು ಹಾಕೊಳ್ಳೋಣ.
ಹೌದು. ಹ್ಞೂ
ಸೊ ನೋಡಿ, ಇದ್ರ ಒಳಗಡೆ ನಾವು ಬಿಸಿ ನೀರನ್ನು ಹಾಕೊಳ್ಳೋಣ. ಬಿಸಿ ನೀರು ಹಾಕೊಳ್ಳೋದ್ರಿಂದ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ, ಬೇಗನೂ ಕುದಿಯುತ್ತೆ.
ಹ್ಞೂ
ನಿಮಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕು ಪಲ್ಯನ?
ತೆಳು ಅಂದರೆ ತೆಳು ಮಾಡ್ಕೋಬೋದಾ? ಹ್ಞೂ ಹ್ಞೂ ಓಕೆ.
ಹೌದು, ಸಾಂಬಾರು ಥರನೂ ಮಾಡ್ಕೋಬೋದು ತಿಳು ಮಾಡ್ಕೊಂಡಿದ್ರೆ.
ಹ್ಞೂ ಹ್ಞೂ
ಬಟ್ ಇದು ಕಾಳೇನಿದೆ ಎಲ್ಲ ನಾವು ಸ್ಮ್ಯಾಶ್ ಮಾಡ್ಕೊಳ್ಳೋಂಗಿಲ್ಲ, ಸ್ಪೂನ್ ಜೊತೆ ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು.
ಹಾಂ ಹ್ಞೂ ಹ್ಞೂ
ಆವಾಗಷ್ಟೇ ಇದ್ರದ್ದು ಒಳ್ಳೆ ಫ್ಲೇವರ್ ಕೊಡುತ್ತೆ.
ಓಕೆ, ಬೇಗನೂ ಆಗುತ್ತಲ್ಲ?
ತುಂಬ ಬೇಗ ಆಗುತ್ತೆ, ಐದು ನಿಮಿಷದಲ್ಲೇ ಆಗುತ್ತೆ ಈ ರೆಸಿಪಿ.
ಹ್ಞೂ ಹ್ಞೂ
ಜೋಳದ ರೊಟ್ಟಿಗಂತೂ ತುಂಬ ಸಖತ್ತಾಗಿರುತ್ತೆ, ಬಟ್ ದೋಸೆಗೆ, ಇವನ್ ಪೂರಿಗೆ, ಅನ್ನಕ್ಕಂತೂ ಇನ್ನೂ ಸಖತ್ತಾಗಿರುತ್ತೆ.
ಹೌದು. ಮನೆಗೆ ಯಾರಾದ್ರು ದಿಢೀರಾಗಿ ಬಂದರೆ ಏನು ಮಾಡೋದು, ಸಾಂಬಾರಿಲ್ಲ ಅನ್ನಂಗೆ ಇಲ್ಲ, ಆರಾಮಾಗಿ ಬೇಗ ಮಾಡ್ಕೊಂಬಿಡ್ಬೋದು.
ಇಲ್ಲ, ಹೌದು, ಯಾವುದೇ ತರಕಾರಿ ಇಲ್ಲ ಅಂದ್ರೂ ನೆನೆಸೋ ಹಂಗಿಲ್ಲ, ಕಡ ಸ್ಪ್ರೌಟ್ಸ್ ಮಾಡ್ಕೊಳ್ಳೋಂಗಿಲ್ಲ, ಇಮಿಡಿಯೇಟಾಗಿ ಮಾಡ್ಕೋಬೋದು.
ಹೌದು. ಹ್ಞೂ
ಇದನ್ನು ಚೆನ್ನಾಗಿ ಕುದಿ ಬರಬೇಕು ಆಶಾ.
ಹಾಂ
ಸೊ ನೋಡಿ, ಇವಾಗ ಇದು ಚೆನ್ನಾಗಿ ಕುದಿ ಬರ್ತಾ ಇದಲ್ಲ ಆಶಾ.
ಹಾಂ
ಇವಾಗ ನಾವು ಇದಕ್ಕೆ ರುಚಿಗೆ ನೋಡಿ ಉಪ್ಪನ್ನು ಹಾಕೊಳ್ಳೋಣ.
ಹೆಸರು ಕಾಳು ಬೇಯಬೇಕಾದ್ರೂ ಸ್ವಲ್ಪ ಹಾಕಿರ್ತೀವಿ.
ಸ್ವಲ್ಪ ಹಾಕಿರ್ತೀವಿ, ಇವಾಗ ಒಂದು ಸ್ವಲ್ಪ ನೋಡ್ಬಿಟ್ಟು ಹಾಕೊಳ್ಳಿ, ಇಲ್ಲಾಂದರೆ ಮತ್ತೆ ಜಾಸ್ತಿ ಆಗುತ್ತೆ.
ಹಾಂ ಹೌದು.
ಇದನ್ನು ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಮಾತ್ರ ಹಾಯಲ್ಲಿನೇ ಇಟ್ಕೋಬೇಕು.
ಹ್ಞೂ ಯಾವುದೇ ಸಾಂಬಾರಿಗೂ ಉಪ್ಪು ಜಾಸ್ತಿ ಆದರೆ ಒಂದು ಹಸಿ ಆಲೂಗಡ್ಡೆನ ಹಾಕಿ ಕುದಿಸ್ಕೊಂಡ್ರೆ ಉಪ್ಪು ಕಡಿಮೆ ಆಗುತ್ತೆ ಸ್ವಲ್ಪ.
ಓ ನೋಡಿ, ಇದೊಂದು ಟಿಪ್ಸ್ ಇದೆ ಇವತ್ತಿಂದು. ಅಕಸ್ಮಾತ್ ನೀವು ಮರ್ತು ಬಿಟ್ಟು ಡಬಲ್ ಉಪ್ಪು ಹಾಕಿದ್ರು ಒಂದು ಹಸಿ ಆಲೂಗಡ್ಡೆನ ಕಟ್ ಮಾಡಿ ಹಾಕೊಳ್ಳಿ, ಆವಾಗ ಉಪ್ಪು ಕಡಿಮೆ.
ಹೌದು, ಒಂದು ನಿಮಿಷ ಕುದಿಸಿದ್ರೆ ಆಲೂಗಡ್ಡೆ ಎಲ್ಲ ಉಪ್ಪು ಎಳ್ಕೊಳ್ಳುತ್ತೆ.
ಓ
ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ.
ಇಲ್ಲಿ ನಾವು ಒಂದು ಅರ್ಧ ಸ್ಪೂನಷ್ಟು ಬೆಲ್ಲನ ಹಾಕೊಳ್ಳೋಣ. ಬೆಲ್ಲ ಹಾಕೊಳ್ಳೋದ್ರಿಂದ ಫ್ಲೇವರು ಮತ್ತು ಟೇಸ್ಟು ತುಂಬ ಚೆನ್ನಾಗಾಗುತ್ತೆ.
ಓಕೆ, ಹಾಂ, ಗ್ಯಾಸ್ಟ್ರಿಕ್ ಕೂಡ ಆಗಲ್ಲ ಅಂತೀಯ.
ಹೌದು,
ಹ್ಞೂ ನೋಡಿ ಇವಾಗ ಒಂದು ಸ್ಪೂನಷ್ಟು ಹುಚ್ಚೆಳ್ಳು ಪುಡಿನ ಹಾಕ್ಕೊಳ್ತಾ ಇದೀವಿ. ನಿಮಗೆ ಬೇಕಿದ್ರೆ ಎರಡು ಸ್ಪೂನ್ ಬೇಕಿದ್ರೆ ಹಾಕೊಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ.
ಇವನ್ ಹುಚ್ಚೆಳ್ಳದ ಪುಡಿ ಆಶಾ ಹೆಲ್ತಕ್ಕೆ ಮತ್ತು ಸ್ಕಿನ್ನಿಗೆ ಸ್ಪೆಷಲಿ ತುಂಬ ಒಳ್ಳೆಯದು.
ಹಾಂ ಹಾಂ ಓಹೋ
ನೀವು ಅಟ್ಲೀಸ್ಟ್ ಡೈಲಿ ಒಂದು ಸ್ಪೂನ್ ಆದರೆ ಕನ್ಸ್ಯೂಮ್ ಮಾಡಿದರೆ ನಿಮಗೆ ಯಾವುದೇ ಸ್ಕಿನ್ ಪ್ರಾಬ್ಲಮ್ ಆಗಲಿ ಇದ್ರೂ ತುಂಬ ಇಂಪ್ರೂವ್ ಆಗುತ್ತೆ.
ಹ್ಞೂ
ಮತ್ತು ಹುಚ್ಚೆಳ್ಳದ ಪುಡಿ ಇದು ಹೆಲ್ತಿಗೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಇವನ್ ನ್ಯೂಟ್ರಿಷನ್ ವೈಸನು. ಹುಚ್ಚೆಳ್ಳೋದಕ್ಕೆ ಸನ್ಫ್ಲವರ್ ಸೀಡ್ ಅಂತಾರೆ, ನಾವು ಕಾರೆಳದ ಕುಟ್ಟ ಅಂತೀವಿ.
ಹಾಂ ಹಾಂ
ತುಂಬ ಹೆಲ್ತ್ಗೆ ಒಳ್ಳೆಯದು. ಸೊ ನೋಡಿ, ಇವಾಗ ಇದು ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಇದು ಟೆಕ್ಸ್ಚರು ಕಲರು ಸಹ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಇದು ಇನ್ನೂ ಒಂದು ನಿಮಿಷ ಕುದ್ರೆ ಸಾಕು. ಇವಾಗ ನೋಡಾಶ, ಇದು ಚೆನ್ನಾಗಿ ಕುದ್ದಿದೆ. ಇವಾಗ ನಾವು ಸ್ಟೋವ್ನ ಆಫ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ
ಸ್ಟೋವ್ನ ಆಫ್ ಮಾಡಿ ಇದ್ರದ್ದು ಫ್ಲೇವರ್ ಇನ್ನೊಂದು ಸ್ವಲ್ಪ ಎನ್ಹಾನ್ಸ್ ಆಗೋಕ್ಕೆ ಇದ್ರ ಒಳಗಡೆ ನಾವು ಒಂದು ಸ್ಪೂನಷ್ಟು ತುಪ್ಪನ ಹಾಕೊಳ್ಳೋಣ.
ಓಕೆ,
ಇದರಿಂದ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ.
ಮನೇಲೂ ಕೂಡ ತುಂಬ ಅದ್ಭುತವಾಗಿ ಮಾಡ್ಕೊಬೋದು.
ಹೌದು, ಇವಾಗ ಇದಕ್ಕೆ
ನೋಡಿ ನೋಡೋಕೆ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಏನಾಗ್ತದೆ ಪ್ರತಿಭಾ?
ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು.
ಓಕೆ, ಸ್ಟವ್ ಆಫ್ ಮಾಡಿದ್ಮೇಲೆ ಹಾಕೋಬೇಕಾ? ಹ್ಞೂ ಹ್ಞೂ
ಹೌದು, ಸ್ಟೋವ್ ಆಫ್ ಮಾಡಿಬಿಟ್ಟು ತುಪ್ಪನೂ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಟೆಕ್ಸ್ಚರು, ಇದ್ರ ಕಲರು ಎಷ್ಟು ಚೆನ್ನಾಗಿ ಬಂದಿದೆ.
ವಾವ್.
ಇವಾಗ ಇದನ್ನು ಯಾವ ಥರ ತಿನ್ನಬೇಕು ಅಂತಲೂ ಕೇಳ್ತಾರೆ. ನೀವು ಹೆಸರು ಕಾಳದ್ದು ಈ ಥರ ಗ್ರೇವಿ ತಿಂತೀರಾ, ಎದ್ರ ಜೊತೆ ತಿಂತೀರಾ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಇವನ್ ಖಡಕ್ ರೊಟ್ಟಿ ಜೊತೆನೂ ಒಳ್ಳೆ ಕಾಂಬಿನೇಷನು, ಜೋಳದ ರೊಟ್ಟಿ ಜೊತೆ.
ಓಕೆ ಹ್ಞೂ
ಬಟ್ ಜೋಳದ ರೊಟ್ಟಿ, ಖಡಕ್ ರೊಟ್ಟಿ ನಮ್ಮ ಹತ್ರ ಚಪಾತಿನೂ ಇಲ್ಲ ಅಂದರೆ ಎದ್ರ ಜೊತೆ ತಿನ್ನೋದು ಅಂತಲೂ ಹೇಳ್ಕೊಡ್ತೀನಿ, ಬನ್ನಿ.
ನೋಡಿ
ನೋಡಿ, ಇವತ್ತೇ ನಾವು ಹೆಸರು ಕಾಳದ್ದು ಪಲ್ಯನ ಅನ್ನದ ಜೊತೆ ಸರ್ವ್ ಮಾಡ್ತಾ ಇದ್ದೀವಿ. ಅನ್ನದ ಜೊತೆನೂ ಯಾವ್ಯಾವ ಥರ ತಿನ್ಬೋದು ಅಂತಲೂ ಹೇಳ್ತೀನಿ.
ನೋಡಿ ಇವಾಗ ಒಂದು ಪ್ಲೇಟಲ್ಲಿ ಎರಡು ಸೈಡ್ ಅನ್ನ ಹಾಕೊಂಡಿದ್ದೀವಿ.
ಇವಾಗ ಇಲ್ಲಿ ಒಂದು ಸೈಡಲ್ಲಿ ಆಶಾ, ಬಿಸಿ ಬಿಸಿ ಅನ್ನದ ಮೇಲೆ ಇಲ್ಲಿ ನಾನು ತುಪ್ಪನ ಹಾಕ್ಕೊಂಡಿದ್ದೀನಿ.
ಹಾಂ ಹಾಂ ಓಕೆ
ಇವನ್ ಮನೆಯಲ್ಲಿ ಚಿಕ್ಕ ಮಕ್ಕಳು ಮತ್ತು ವಯಸ್ಸಾದವ್ರು ಇದ್ದರೆ ಈ ಥರ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಆಮೇಲೆ ನಾವು ಮಾಡ್ಕೊಂಡಿರುವಂಥ ಗ್ರೇವಿನ ಅದ್ರ ಮೇಲೆ ಹಾಕಿ ತಿನ್ನಿಸ್ತಾ ಇದ್ದರೆ ತುಂಬ ಒಳ್ಳೆ ಟೇಸ್ಟು ಫ್ಲೇವರ್ ಕೊಡುತ್ತೆ.
ಹಾಂ ವಾವ್, ನೋಡೋಕ್ಕೂ ಚೆನ್ನಾಗಿದೆ.
ನೋಡಿ, ಕಲರು ಟೆಕ್ಸ್ಚರು ತುಂಬ ಹೆಲ್ದಿ.
ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ.
ಇವಾಗ ಇನ್ನೊಂದು ಥರ ಅಂದರೆ, ಇಲ್ಲ ನಮ್ಮ ಮನೇಲಿ ಈ ಥರ ತಿನ್ನಲ್ಲ ಅಂದ್ರೂ ಯೂಶ್ವಲಿ ಈ ಕಡೆ ಬೆಂಗಳೂರು ಸೈಡಲ್ಲಿ ಮೊಸರನ್ನ ತಿಂತಾರೆ.
ಹೌದು.
ಸೊ ಅನ್ನದ ಮೇಲೆ ನೀವು ಈ ಥರ ಮೊಸರು ಹಾಕ್ಕೊಂಡು ಒಂದು ಸೈಡಕ್ಕೆ ಈ ಥರ ನೀವು ಗ್ರೇವಿನ ಹಾಕಿ ಕೊಟ್ಬಿಡಿ, ತುಂಬ ಸಖತ್ತಾಗಿರುತ್ತೆ.
ನೋಡಿ, ಕಲ್ಸೋಕೆ ಕೂಡ ಎಲ್ಲದು ಮಿಕ್ಸ್ ಆಗ್ತಿದೆ ನೋಡಿ. ಈ ಥರ ನೋಡ್ತಾ ಇದ್ದೀರಲ್ಲ, ಈ ಥರ ನೀಟಾಗಿ ಮಿಕ್ಸ್ ಆಗುತ್ತೆ ನೋಡಿ. ಟೇಸ್ಟ್ ಮಾಡಿ ಹೇಳ್ತೀನಿ, ತುಂಬಾ ಟೇಸ್ಟಿಯಾಗಿದೆ.
ಮೊಸರನ್ನ ಜೊತೆ ತಿಂದು ನೋಡಿ ಆಶಾ ಹೇಗಿದೆ ಅಂತ.
ನೋಡಿ, ಈ ಥರ ನೀಟಾಗಿ ಮೊಸರಿಗೂ ಸ್ವಲ್ಪ ಗ್ರೇವಿಗೆ ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಆ ಥರ ತಿಂದ್ರೂ ಸೂಪರಾಗಿದೆ. ಮತ್ತೆ ಸಾಲ್ಟ್ ಬೇಕು ಅನ್ಸಲ್ಲ, ತುಂಬಾ ರುಚಿಯಾಗಿದೆ.
ಸೊ ನಿಮಗೆ ಈ ಉತ್ತರ ಕರ್ನಾಟಕದ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ನೀವು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Thank you.